ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಸದ್ಯ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ಅದಕ್ಕೆ ಕಾರಣ G7 summit ಇಟಲಿಯಲ್ಲಿ ನಡೀತಾ ಇದೆ. ಕಳೆದ ಬಾರಿ ಭಾರತದಲ್ಲಿ G20 summit ಆದಾಗ ಪ್ರಧಾನಿ ನರೇಂದ್ರ ಮೋದಿ ಎಲ್ಲ ನಾಯಕರ ಜೊತೆಗೆ ಒಳ್ಳೆಯ ಬಾಂಧವ್ಯನ ಹೊಂದಿದ್ರು. ಅದರಲ್ಲಿ ಕೂಡ ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಜೊತೆಗಿನ ಬಾಂಧವ್ಯದ ಬಗ್ಗೆ ಬಹಳಷ್ಟು ಚರ್ಚೆಗಳಾಗಿತ್ತು. ಜಾರ್ಜಿಯಾ ಮೆಲೋನಿ ನರೇಂದ್ರ ಮೋದಿ ಪ್ರಧಾನಿಯಾಗೋದಕ್ಕೂ ಮೊದಲೇನೆ ಅವರನ್ನ G7 ಸಮಿಟ್ಗೆ ಆಹ್ವಾನಿಸಿದ್ರು, ಪ್ರಧಾನಿಯಾದ ನಂತರ ಬನ್ನಿ ಅಂತ. ನರೇಂದ್ರ ಮೋದಿ ಈಗ ತಮ್ಮ ಸ್ನೇಹಿತೆಯ ಕರೆಗೆ ಪ್ರಧಾನಿಯಾದ ನಂತರ ಮೊದಲ ಬಾರಿಗೆ ಒಂದು ವಿದೇಶಕ್ಕೆ ಕಾಲಿಡ್ತಿರೋದು, ಅದು ಕೂಡ ಈ G7 ಸಮಿಟ್ಗೆ ಇಟಲಿಗೆ. ಈ ವೇಳೆಯಲ್ಲಿ ಜಾರ್ಜಿಯಾ ಮೆಲೋನಿ ಅವರ ನಡೆ ಸಾಕಷ್ಟು ಸುದ್ದಿ ಮಾಡ್ತಾ ಇದೆ. ಅದು ಅವರು ಕೈ ಮುಗಿತಾ ಇರುವಂತ ರೀತಿ. ವಿದೇಶಿಯರು ಶೇಕ್ ಹ್ಯಾಂಡ್ ಮಾಡೋದು ಅಭ್ಯಾಸ, ಆದ್ರೆ ಈ ಜಾರ್ಜಿಯಾ ಮೆಲೋನಿ ಮಾತ್ರ ವಿಶ್ವದ ನಾಯಕರಿಗೆ ನಮಸ್ತೆ ಹೇಳುವ ಮುಖಾಂತರ ಅವ್ರನ್ನ ಸ್ವಾಗತ ಮಾಡ್ತಾ ಇರುವಂತದ್ದು ಭಾರತೀಯರನ್ನೆಲ್ಲರನ್ನ ಕೂಡ ಒಂಥರ ಖುಷಿ ಪಡಿಸುವಂತೆ ಮಾಡಿದೆ. ಇದಕ್ಕೆ ಕಾರಣ ಅಂದ್ರೆ ಇಲ್ಲಿಯವರೆಗೂ ನಾವು ವಿದೇಶಿ ಫ್ಯಾಷನ್ನ ಫಾಲೋ ಮಾಡ್ತಾ ಇದ್ವಿ. ಭಾರತ ವಿಶ್ವಗುರು ಆಗ್ಬೇಕು ಅನ್ನೋದು ಎಲ್ಲರ ಕನಸಾಗಿತ್ತು. ಅಂದ್ರೆ ಭಾರತ ಎಲ್ಲದಕ್ಕಿಂತ ಉನ್ನತಿಗೇರಬೇಕು ಅನ್ನುವಂಥದ್ದು. ನರೇಂದ್ರ ಮೋದಿ ಅದನ್ನ ಮಾಡ್ತಾರೆ ಅಂತ ಬಿಜೆಪಿಯವರು, ಬೇರೆ ಕಾರ್ಯಕರ್ತರು, ಅವರ RSSನ ಕಾರ್ಯಕರ್ತರು ಹೇಳ್ತಾ ಇದ್ರು. ಆದ್ರೆ ನೋಡಿ, ಈಗ ಜಾರ್ಜಿಯಾ ಮೆಲೋನಿ ಇಟಲಿಯ ಪ್ರಧಾನಿ ಭಾರತದ ಸಂಸ್ಕೃತಿಯನ್ನು ಕಲೀತಿದ್ದಾರೆ. ವಿದೇಶಿ ನಾಯಕರಿಗೆ ಸ್ವಾಗತ ಮಾಡುವಾಗ ನಮಸ್ಕಾರ ಮಾಡ್ತಾರೆ, ಅವರಿಗೆ ಬೀಳ್ಕೊಡುವಾಗ ನಮಸ್ತೆ ಮಾಡ್ತಾರೆ, ಎರಡು ಕೈಯನ್ನ ಜೋಡಿಸ್ತಾರೆ. ನೋಡಿ, ಭಾರತದ ಸಂಸ್ಕೃತಿಯನ್ನ ಬೇರೆಯವರು ಫಾಲೋ ಮಾಡ್ತಾ ಇದ್ದಾರೆ. ಇವಾಗ ಇಲ್ಲಿವರೆಗೂ ನಾವು ಗುಲಾಮರ ರೀತಿ ವಿದೇಶಿ ಸಂಸ್ಕೃತಿಗೆ ನಾವು ಅವರನ್ನ ಫಾಲೋ ಮಾಡಿಕೊಂಡು ಅರ್ಥ ಇಲ್ಲದಿರುವಂಥ ಸಂಸ್ಕೃತಿಯನ್ನ ಫಾಲೋ ಮಾಡ್ತಾ ಇದ್ವಿ. ಆದ್ರೆ ಈಗ ವಿದೇಶಿಯರು, ಅಂದ್ರೆ ವಿದೇಶದಲ್ಲಿರುವಂಥ ಒಬ್ರು ಪ್ರಧಾನಮಂತ್ರಿನೇ ನಮ್ಮ ಸಂಸ್ಕೃತಿಯನ್ನ ಮೆಚ್ಕೋತಾರೆ ಅಂತ ಹೇಳಿದ್ರೆ ಇದು ಅಲ್ವಾ ಭಾರತದ ನಿಜವಾದ ವಿಶ್ವಗುರು ಭಾರತ ಆಗ್ತಾ ಇರೋದು ಅಂತ ಹೇಳಿ ಖುಷಿ ಪಡ್ತಾ ಇದ್ದಾರೆ. ಇದನ್ನ ಶೇರ್ ಮಾಡ್ತಾ ಇದ್ದಾರೆ, ವೈರಲ್ ಆಗ್ತಾ ಇದೆ ಕೂಡ. ಹಾಗಾಗಿ ಒಂದು G20 summit ಆದಾಗ ನರೇಂದ್ರ ಮೋದಿ ಹಾಗೆ ಜಾರ್ಜಿಯಾ ಮೆಲೋನಿ ಅವರ ಬಾಂಧವ್ಯದ ಆಪ್ತತೆಯ ಬಗ್ಗೆ ಸಿಕ್ಕಾಪಟ್ಟೆ ಟ್ರಾಲ್ ಕೂಡ ಮಾಡಿದ್ರು. ಆದ್ರೆ ಜಾರ್ಜಿಯಾ ಮೆಲೋನಿ ಭಾರತದ ಸಂಸ್ಕೃತಿಯನ್ನ ಪ್ರೀತಿಸ್ತಾರೆ, ಅರ್ಥ ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿಯೇ ನರೇಂದ್ರ ಮೋದಿ ಅವರ ಜೊತೆ ಬಾಂಧವ್ಯ ಚೆನ್ನಾಗಿದೆ ಅನ್ನೋದು ಅವರ ಈ ನಮಸ್ಕಾರದ ಶೈಲಿಯಿಂದ, ಭಾರತದ ಒಂದು ಸಂಸ್ಕೃತಿಯನ್ನ ಫಾಲೋ ಮಾಡ್ತಾ ಇರೋದ್ರಿಂದ ಗೊತ್ತಾಗ್ತಾ ಇದೆ. ಈಗ G7 summit ನಡೀತಾ ಇರುವಾಗ ಮತ್ತೊಮ್ಮೆ ಮೋದಿ ಅವರನ್ನ ಭೇಟಿ ಆಗ್ತಾರೆ. ಸೊ ಇವರಿಬ್ಬರ ಬಾಂಧವ್ಯ ಹಾಗೆ ದೇಶ ದೇಶಗಳ ಭಾರತ ಹಾಗೂ ಇಟಲಿ ನಡುವಿನ ಸಂಬಂಧಗಳು ಕೂಡ ತುಂಬಾ ಸ್ಟ್ರಾಂಗ್ ಆಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ.